ಮೂರು ಬ್ಲೌಸ್ನ ಯಾವ ರೀತಿ ಕಟ್ ಮಾಡ್ತೀನಿ ನೋಡಿ. ಒಂದೇ ಸಲ ಮೂರು ಬ್ಲೌಸ್ನ ಕಟ್ ಮಾಡ್ತಿದ್ದೀನಿ. ಮೂರು ಪೀಸ್ನ ನಾನು ಯಾವ ರೀತಿ ಇಟ್ಕೊಂಡು ಕಟ್ಟಿಂಗ್ ಮಾಡ್ತೀನಿ ಅನ್ನೋದನ್ನ ಪೂರ್ತಿ ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ 38 ಎದೆ ಸುತ್ತಳತೆ ಬ್ಲೌಸ್ ಕಟ್ಟಿಂಗ್ನ ತೋರಿಸ್ಕೊಡ್ತಿದ್ದೀನಿ. ನನಗೆ ತುಂಬ ದಿನದಿಂದ ಒಬ್ಬರು ಕಮೆಂಟ್ ಮಾಡ್ತಿದ್ರು, 38 ಎದೆ ಸುತ್ತಳತೆ ಬ್ಲೌಸ್ ಕಟ್ಟಿಂಗ್ನ ತೋರಿಸಿ ಅಂತ. ನೋಡಿ, ಮೂರು ಪೀಸ್ನ ಈ ರೀತಿ ಇಟ್ಕೊಂಡಿದ್ದೀನಿ. ಮೂರು ಪೀಸ್ ಇದೆ, ಒಬ್ಬರದ್ದೇನೆ ಒಂದೇ ಅಳತೆ, ಅದಕ್ಕೆ ಒಂದೇ ಸಲ ಕಟ್ಟಿಂಗ್ ಮಾಡ್ತಿದ್ದೀನಿ. ಇವಾಗ ಇದು ಸುತ್ತಳತೆ ಬಂದು 9.5 ಇದೆ. ಚೆಕ್ ಮಾಡ್ತೀನಿ ಒಂದು ಸಲ ನೋಡಿ, ಈ ರೀತಿ ಚೆಕ್ ಮಾಡ್ಕೊಳ್ತಿದ್ದೀನಿ. 3.5 ಸಾರಿ 9.5 ಇದೆ. ಲೆಂತ್ ಬಂದು 13.5 ಇದೆ. ಬೆನ್ನಿನ ಉದ್ದ 13.5 ಇದೆ. ಸುತ್ತಳತೆ ಬಂದು 9.5 ಇದೆ. ನೋಡಿ, ಈ ರೀತಿ ಚೆಕ್ ಮಾಡ್ಕೋಬೇಕು. ಈ ರೀತಿ ಚೆಕ್ ಮಾಡಿಕೊಂಡು ಲೈನಿಂಗ್ನೆಲ್ಲ ನೀಟಾಗಿ ಹಾಸ್ಕೊಂಡಿದ್ದೀನಿ. ಮೂರು ಪೀಸ್ನ ನಾನು ಫೋಲ್ಡಿಂಗ್ ಇರುವಂಥದ್ದು ನನ್ನ ಕಡೆ ಇಟ್ಕೊಂಡಿದ್ದೀನಿ, ಫೋಲ್ಡ್ ಮಾಡಿರುವಂಥದ್ದನ್ನು. ನೋಡಿ, ಈ ರೀತಿ ಮೊದಲಿಗೆ ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ಇವಾಗ ಎಷ್ಟಿದೆ, 13.5 ಇದೆ, ಅಷ್ಟಕ್ಕೆ ಒಂದು ಮಾರ್ಕ್ನ ಮಾಡ್ಕೋತಿದ್ದೀನಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಹಾಫ್ ಇಂಚು ಹೊಲಿಗೆಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತೀರಾ ಪ್ಲೀಸ್ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ನೋಡಿ, ಇವಾಗ ನೆಕ್ ವಿಡ್ತು 2.5 ಇಟ್ಕೊಂಡಿದ್ದೀನಿ. ಶೋಲ್ಡರ್ ವಿಡ್ತು 2.25 ಇದೆ, ನಾನು 3 ಇಟ್ಕೊಂಡಿದ್ದೀನಿ. 3/4 ಇಂಚು ಸೇರಿಸ್ಕೊಂಡು 3 ಇಟ್ಕೊಂಡಿದ್ದೀನಿ. ಇವಾಗ ಸುತ್ತಳತೆ ಬಂದು 9.5 ಇದೆ, 9.5ನೇ ಇಟ್ಕೋತಿದ್ದೀನಿ. ಒಂದು ಸಲ ಇಲ್ಲ ಎರಡು ಸಲ ನೀಟಾಗಿ ಟೇಪಲ್ಲಿ ಅಳತೆ ಮಾಡ್ಕೋಬೇಕು. ನೀವು ಅಳತೆ ಮಾಡಿಕೊಂಡು ಚೆಕ್ ಮಾಡಿಕೊಂಡು ಆಮೇಲೆ ನೀವು ಎಲ್ಲದನ್ನು ಅಳತೆ ಮಾಡಿ ನೀಟಾಗಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಕೆಳಗಡೆಯಿಂದ ಕಂಕ್ಳು ಕೆಳಗಡೆಯಿಂದನೂ ಕೂಡ ಈ ರೀತಿ ನೀವು ಅಳತೆ ಮಾಡ್ಕೋಬೋದು. ಇಲ್ಲ ಅಂದರೆ ಈ ರೀತಿ ಮೇಲ್ಗಡೆಯಿಂದನೂ ಕೂಡ ಆರ್ಮೋಲ್ ಇದನ್ನು ಲೆಂತನ್ನು ಚೆಕ್ ಮಾಡ್ಕೋಬೋದು. ಈ ರೀತಿ ಮೇಲ್ಗಡೆಯಿಂದನೂ ಮಾಡ್ಕೊಳ್ಳಿ, ಇಲ್ಲ ಕೆಳಗಡೆಯಿಂದ ಬೇಕಾದರೂ ನೀವು ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಟೇಪಲ್ಲಿ ಬೇಕಾದ್ರೆ ಅಳತೆ ಮಾಡ್ಕೋಬೋದು, ಇಲ್ಲ ಅಂದರೆ ಸೈಡನ್ನ ಇಟ್ಕೊಂಡು ಬ್ಲೌಸನ್ನೇ ಬೇಕಾದ್ರೆ ಅಳತೆ ಮಾಡಿಕೊಂಡು ನಾವು ಕಟ್ಟಿಂಗ್ನ ಮಾಡ್ಬೋದು. ನೋಡಿ, ಈ ರೀತಿ ಟೇಪಲ್ಲಿ ಅಳತೆ ಮಾಡ್ಕೊಂಡು ಮಾರ್ಕ್ ಮಾಡಿಕೊಂಡು ಇವಾಗ ಆರ್ಮೋಲ್ ಶೇಪ್ನ ಕೊಟ್ಕೋತಿದ್ದೀನಿ ನೀಟಾಗಿ. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ಒಂದು ಸಲ ಈ ರೀತಿ ಇದೆಯಾ, ಕರೆಕ್ಟಾಗಿದೆಯಾ, ಮೇಲ್ಗಡೆ ಕೆಳಗಡೆ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಟೇಪಲ್ಲಿ ಚೆಕ್ ಮಾಡಿಕೊಂಡು ಆರ್ಮೋಲ್ ಶೇಪ್ನ ಕೊಟ್ಕೋತಿದ್ದೀನಿ ನಾನಿವಾಗ. ಇವ್ರದ್ದು ಆರ್ಮೋಲ್ ಶೇಪ್ ಬಂದು 8.25 ಇದೆ, ಸಾರಿ 7.75 ಇದೆ. ನೋಡಿ, 7.75 ಇದೆ, ಅಷ್ಟಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. ಆ ರೀತಿ ಚೆಕ್ ಮಾಡ್ಕೊಂಡಿದ್ದೀನಿ. ನೋಡಿ, ನಿಧಾನಕ್ಕೆ ಟೇಪ್ನ ಇಟ್ಕೊಂಡು ಅಷ್ಟೇ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡೆ, ಕರೆಕ್ಟಾಗಿ ಬಂದಿದೆ. ಡೀಪ್ ಲೆಂತು ಕೂಡ ಅಷ್ಟೇ. ಈ ರೀತಿ ಮೇಲ್ಗಡೆಯಿಂದ ಬೇಕಾದರೆ ನೀವು ಲೆಂತ್ನ ಮಾರ್ಕ್ ಮಾಡ್ಕೋಬೋದು, ಇಲ್ಲ ಈ ರೀತಿ ಕೆಳಗಡೆಯಿಂದ ಬೇಕಾದರೆ ನೀವು ಲೆಂತ್ನ ಮಾರ್ಕ್ ಮಾಡ್ಕೋಬೋದು. ಡೀಪ್ ಲೆಂತ್ನ ನಿಮಗೆ ಯಾವ ರೀತಿ ಆಗುತ್ತೆ ಆ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಎರಡು ಕಡೆಯಿಂದ ಮಾಡ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ಅಷ್ಟೇ. ನೋಡಿ, ಇವಾಗ ಮೇಲ್ಗಡೆ ಕೆಳಗಡೆ ಎರಡು ಕಡೆ ನಾನು ಡೀಪ್ ವಿಡ್ತನ್ನ 2.5ನೇ ಇಟ್ಕೊಂಡಿದ್ದೀನಿ. ಇವರು ಮಿನಿಮಮ್ ಏಜ್ ಆಗಿರೋದ್ರಿಂದ ಇವ್ರಿಗೇನು ಬ್ರಾಡಾಗಿ ಏನು ಬೇಡ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಅವ್ರು ಯಾವಾಗಲೇ ಕೊಟ್ಟರು ಬ್ರಾಡಾಗಿ ಏನು ಇಟ್ಸ್ಕೊಳ್ಳಲ್ಲ, ಅದಕ್ಕೋಸ್ಕರ 2.5 2.5 ಇಟ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಮೇಲ್ಗಡೆ ಶೋಲ್ಡರ್ ಹತ್ರ 2.5 ಇಟ್ಕೊಂಡು ಕೆಳಗಡೆ 3 ಇಂಚ್ ಬೇಕಾದ್ರೆ ಬ್ರಾಡ್ ಮಾಡ್ಕೋಬೋದು ನೀವು. ಯಾವುದೇ ಅಳತೆಗಾದ್ರೂ ಅಷ್ಟೇ 3 ಇಂಚು ಬ್ರಾಡಾಗಿ ಇಟ್ಕೊಂಡು ಕಟ್ ಮಾಡಿಕೊಂಡ್ರೆ ಯಾವ ತೊಂದರೆನೂ ಆಗಲ್ಲ. ಕಟ್ಟಿಂಗ್ ಮಾಡ್ಬೇಕಾದ್ರೆ ಈ ರೀತಿ ಎಲ್ಲೆಲ್ಲಿಗೆಲ್ಲ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಅಲ್ಲಿ ಚುಟ್ಕನೆಲ್ಲ ನೀಟಾಗಿ ಹೊಡ್ಕೋತೀನಿ ನಾನು. ಸ್ಟಿಚಿಂಗ್ ಮಾಡಬೇಕಾದ್ರೆ ಈಸಿ ಆಗುತ್ತೆ, ಪುನಃ ಅಳತೆ ಮಾಡುವಂಥ ಅವಶ್ಯಕತೆ ಇರಲ್ಲ, ಅದಕ್ಕೋಸ್ಕರ.
ನೋಡಿ, ಇವಾಗ 3 ಪೀಸ್ ಇರೋದ್ರಿಂದ ಸ್ವಲ್ಪ ಬಟ್ಟೆನ ಬಿಟ್ಟು ಈ ರೀತಿ ಈ ಕಡೆಗೆ ಇಟ್ಕೊಂಡಿದ್ದೀನಿ. ಆ ಕಡೆ 3 ಪೀಸ್ ಇರೋದ್ರಿಂದ ಸ್ವಲ್ಪ ಏರುಪೇರು ಇರುವಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ ಹಾಫ್ ಇಂಚ್ ಏನು ಬಿಟ್ಟಿದ್ದೀನಿ ಅದನ್ನು ಬಿಟ್ಟು 2 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಅಲ್ಲಿಂದ ನೀಟಾಗಿ ಏನಿದೆ ಅದನ್ನೆಲ್ಲ ನೀಟಾಗಿ ಬರ್ಕೋತಿದ್ದೀನಿ. ಬ್ಯಾಕ್ ಪಾರ್ಟ್ ಏನಿದೆ ಅದನ್ನೆಲ್ಲ ನೀಟಾಗಿ ಬರ್ಕೋಬೇಕು. ನೀಟಾಗಿ ಬರ್ಕೊಂಡು ನಾನು ಎಕ್ಸ್ಟ್ರಾ ಏನು ಬಿಟ್ಟಿದ್ದೀನಿ ಅದನ್ನು ಕೂಡ ಈ ರೀತಿ ಗೆರೆ ಹಾಕೋತಿದ್ದೀನಿ. ಗೆರೆ ಹಾಕ್ಕೊಂಡು ನೀಟಾಗಿ ಫ್ರಂಟು ಕೂಡ ಡೀಪ್ನ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಬ್ಯಾಕ್ ಪಾರ್ಟ್ನ ತೆಗೆದ್ಬಿಟ್ಟು
ಇವಾಗ ನಾನು ಫ್ರಂಟ್ ಡೀಪ್ನ ಮಾರ್ಕ್ ಮಾಡ್ಕೋತೀನಿ. ಇದನ್ನು ಕೂಡ ಟೇಪಲ್ಲಿ ಬೇಕಾದ್ರೆ ಅಳತೆ ಮಾಡ್ಕೋಬೋದು, ಇಲ್ಲ ಅಂದರೆ ನೀವು ಬ್ಲೌಸ್ನ ಇಟ್ಟು ಕೂಡ ಬೇಕಾದರೆ ಅಳತೆ ಮಾಡ್ಕೋಬೋದು. ಆದಷ್ಟು ನಾನು ಈ ವಿಡಿಯೋದಲ್ಲಿ ಟೇಪಲ್ಲೇ ಅಳತೆ ಮಾಡಿ ತೋರಿಸ್ತಿದ್ದೀನಿ. ನನಗೆ ತುಂಬ ಜನ ಕೇಳ್ತಿದ್ರು, ಅದಕ್ಕೋಸ್ಕರ ಟೇಪಲ್ಲಿ ಎಷ್ಟಿದೆ ಬ್ಲೌಸಲ್ಲಿ ಎಷ್ಟಿದೆ ಅನ್ನೋದು ಕೂಡ ನಿಮಗೆ ಗೊತ್ತಾಗತ್ತೆ ಅಂತ ಆದಷ್ಟು ನಾನು ಟೇಪಲ್ಲೇ ಅಳತೆ ಮಾಡ್ತಿದ್ದೀನಿ. ನೋಡಿ, ಈ ರೀತಿ ಒಂದು ಸಲ ಇಲ್ಲ ಎರಡು ಸಲ ಟೇಪ್ನ ನೀಟಾಗಿ ಇಟ್ಕೋಬೇಕಾಗತ್ತೆ. ನೀಟಾಗಿ ಇಟ್ಕೊಂಡು ನೋಡಿ ಈ ರೀತಿ ಇಟ್ಕೊಂಡು ನೀಟಾಗಿ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಇವಾಗ ನನಗೆ 6 ಇದೆ ಇವ್ರದ್ದು ಡೀಪು. ಇವಾಗ ನಾನು ಅರ್ಧ ಇಂಚು ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದನ್ನು ಬಿಟ್ಟು 6 ಇಂಚಿಗೆ ಇಟ್ಕೊಂಡಿದ್ದೀನಿ. ಅರ್ಧ ಇಂಚು ಮೇಲ್ಗಡೆ ಹೊಲಿಗೆಗೆ ಬಿಟ್ಕೊಂಡಿದ್ದೀನಲ್ಲ ಅದನ್ನು ಬಿಟ್ಟು 6 ಇಂಚು ನಾನು ಡೀಪ್ನ ಇಟ್ಕೊಂಡಿದ್ದೀನಿ. ಇದು ಕೂಡ ಅಷ್ಟೇ ಬಿಡ್ತು 2.5 ಇಟ್ಕೊಂಡಿದ್ದೀನಿ. ವಿಡ್ತ್ನ 2.5 ಇಟ್ಕೊಂಡು ಈ ರೀತಿ ಶೇಪ್ನ ಕೊಟ್ಕೊಂಡೆ. ಇವಾಗ ನಾನು ಬಾಕ್ಸ್ ಪಟ್ಟಿನ ಬಿಟ್ಟು ಎಷ್ಟು ಲೆಂತ್ ಎಷ್ಟಿದೆ ಅಷ್ಟನ್ನು ತಗೋತೀನಿ. 11.5 ಇದೆ. ಬಾಕ್ಸ್ ಪಟ್ಟಿ ಬಿಟ್ಟು ತಗೋಬೇಕು. ಅರ್ಧ ಇಂಚು ಹೊಲಿಗೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಬಿಟ್ಟು ನಾನು 11.5ಗೆ ಮಾರ್ಕ್ ಮಾಡ್ಕೊಡ್ತಿದ್ದೀನಿ. ಅದನ್ನು ಬಿಟ್ಟು 11.5ಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಉಕ್ಸ್ ಪಟ್ಟಿ ಕಡೆ ಇಟ್ಕೊಂಡು ಇದನ್ನು ಕೂಡ ಅಷ್ಟೇ ಬೆಲ್ಟ್ ಪಟ್ಟಿನ ಬಿಟ್ಟು ಎಷ್ಟಿದೆ ಅಂತ ನೋಡ್ಕೋತೀನಿ. 3 ಕಾಲೇನೋ ಇದೆ. ಇದನ್ನು ಕೂಡ ಎರಡೂ ಕಡೆ ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಬಿಟ್ಕೋಬೇಕು. ಒಂದು ಅರ್ಧ ಇಂಚು ಎರಡು ಕಡೆ ಹೊಲಿಗೆಗೆ ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ಇವಾಗ ಮಾರ್ಕ್ ಮಾಡ್ಕೊಂಡಿರೋದಕ್ಕೆ ಎಲ್ಲದಕ್ಕೂ ಕೂಡ ನೋಡಿ ಈ ರೀತಿ ಒಂದು ಅರ್ಧ ಇಂಚು ಬಿಟ್ಕೊಂಡಿದ್ದೀನಿ ಹೊಲಿಗೆಗೆ. ನೋಡಿ ಈ ರೀತಿ ಇಲ್ಲಿಗೆ ಹೊಲಿಗೆ ಬರುತ್ತೆ. ಇದು ಎಕ್ಸ್ಟ್ರಾ ಇರುವಂಥದ್ದು ನೋಡಿ, ಇದು ಎಕ್ಸ್ಟ್ರಾ ಬಿಟ್ಕೊಂಡಿರುವಂಥದ್ದು ನಾನು ನೋಡಿ ಈ ರೀತಿ ಮಾಡಿಕೊಂಡು ಇವಾಗ ಇದನ್ನು ಕೂಡ ನೀಟಾಗಿ ಕಟ್ ಮಾಡ್ಕೋತೀನಿ. ಕಟ್ಟಿಂಗ್ ಮಾಡಬೇಕಾದ್ರೆ ನಾವು ಒಂದು ಸಲ ಇಲ್ಲ ಎರಡು ಸಲ ಅಳತೆ ಮಾಡೋದು ಸಹಜ, ಅಳತೆ ಮಾಡಲೇಬೇಕಾಗತ್ತೆ. ಇಲ್ಲಾಂದರೆ ಯಾವುದೇ ರೀತಿ ತಪ್ಪಾಗ್ಬಿಡುತ್ತೆ. ಸಣ್ಣ ಪುಟ್ಟ ತಪ್ಪಾದಾಗ ನಾವು ಕಟ್ಟಿಂಗಲ್ಲಿ ಸರಿ ಮಾಡೋದಕ್ಕಾಗಲ್ಲ. ಸ್ಟಿಚ್ಚಿಂಗಲ್ಲಿ ಬೇಕಾದ್ರೆ ಅದನ್ನು ಬಿಚ್ಚಿ ಸರಿ ಮಾಡ್ಬೋದು. ಕಟ್ಟಿಂಗಲ್ಲಿ ತಪ್ಪಾದರೆ ಅದು ತಪ್ಪಾಗ್ಬಿಡುತ್ತೆ, ಅದನ್ನು ಮತ್ತೆ ನಾವು ಸರಿ ಮಾಡ್ಕೊಳ್ಳೋದಕ್ಕಾಗಲ್ಲ. ಆದಷ್ಟು ಕಟ್ಟಿಂಗ್ನ ಕಲಿತಿರೋರು, ಕಟ್ಟಿಂಗ್ ಮಾಡ್ತಿರೋರು ಎಚ್ಚರಿಕೆಯಿಂದ ಕಟ್ಟಿಂಗ್ ಮಾಡ್ಕೊಳ್ಳಿ. ಹೊಸ್ದಾಗಂತೂ ಕಲಿತಿರೋರಂತೂ ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡಿಕೊಂಡೇ ಕಟ್ಟಿಂಗ್ ಮಾಡಿ. ಇವಾಗ ನಾನು ಫ್ರಂಟ್ ಡಾಟಿಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ನಾನು ಬ್ಲೌಸಲ್ಲಿ ಬೇಕಾದರೂ ನೀವು ನೋಡ್ಕೊಂಡು ಮಾರ್ಕ್ ಮಾಡ್ಕೋಬೋದು, ಹಾಗೇನೂ ಕೂಡ ಮಾರ್ಕ್ ಮಾಡ್ಕೋಬೋದು. ಮೊದಲಿಗೆ 3 ಇಂಚ್ ಇಟ್ಕೊಂಡೆ, ಇವಾಗ 2 ಇಂಚು ಇಟ್ಕೊಂಡಿದ್ದೀನಿ. ಇದನ್ನು ಈ ರೀತಿ ಇದ್ರ ಸಮವಾಗಿಯೇ ಗೆರೆನ ಹಾಕೋತೀನಿ. ಇದು ನೋಡಿ 3 ಇಂಚಿದೆ, 2 ಇಂಚ್ ಏನಿದೆ ಅದನ್ನು ಬಿಟ್ಟು 3 ಇಂಚ್ ಇಟ್ಕೊಂಡಿದ್ದೀನಿ. ಅದನ್ನು ಬಿಟ್ಟು 3 ಇಂಚ್ ಇಟ್ಕೊಂಡು ಇವಾಗ ಲೆಂತನ್ನು ನೋಡಿ 3 ಇದೆ, ಇದು 3.5 ಇದೆ. ಒಂದು ಹಾಫ್ ಇಂಚು ಹೊಲಿಗೆಗೆ ಹೋಗುತ್ತೆ. 3.5 ಇದೆ ನೋಡಿ, ಇಲ್ಲಿ ಒಂದು ಹಾಫ್ ಇಂಚಷ್ಟು ಸುತ್ತ ಹೊಲಿಗೆಗೆ ಹೋಗುತ್ತೆ. ಅದನ್ನು ನೋಡ್ಕೊಂಡು ಮಾರ್ಕ್ ಮಾಡ್ಕೋಬೇಕಾಗತ್ತೆ ನಾವು. ಇದು 3 ಇದೆ, ಇಲ್ಲೂ ಅಷ್ಟೇ ಒಂದು ಕಾಲು ಇಂಚು ಒಂದು ಹಾಫ್ ಇಂಚಷ್ಟು ಹೊಲಿಗೆಗೆ ಹೋಗುತ್ತೆ. ಇದು ನೋಡಿ 2.5 ಇಟ್ಕೊಂಡಿದ್ದೀನಿ. 2.5 ಇಟ್ಕೊಂಡು ಈ ರೀತಿ 2 ಇಂಚ್ ಏನಿದೆ ಅದನ್ನು ಬಿಟ್ಕೋತೀನಿ. ಮೊದಲಿಗೆ 2 ಇಂಚ್ ಏನಿದೆ ಅದನ್ನು ಬಿಟ್ಟು 3.5 ಇಟ್ಕೊಂಡಿದ್ದೀನಿ.
ಇದನ್ನು ಕೂಡ ಟೇಪಲ್ಲೇ ನೋಡಿ ಈ ರೀತಿ 2 ಇಟ್ಕೊಂಡಿದ್ದೀನಿ. 2 ಇಟ್ಕೊಂಡು ಇದನ್ನು ಕೂಡ ನೋಡಿ, ಇದನ್ನು ಕೂಡ 3 ಇಟ್ಕೋತೀನಿ. ನೋಡಿ 3 ಇಂಚ್ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಈ ರೀತಿ ನೀಟಾಗಿ ಕಟಿಂಗ್ ಮಾಡಬೇಕಾದ್ರೆ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ನಮಗೆ ಇದನ್ನು ಡಾಟೆಲ್ಲ ಹಿಡಿಯೋದಕ್ಕೆ ಈಸಿ ಆಗುತ್ತೆ. ಹೊಸ್ದಾಗಿ ಕಲಿತಿರೋರಂತೂ ಈ ರೀತಿ ಮಾರ್ಕ್ ಮಾಡಿಕೊಂಡು ಚುಟ್ಕಾನೆಲ್ಲ ಹೊಡ್ಕೊಂಡು ನೀವು ಸ್ಟಿಚ್ ಮಾಡಿ ಒಂದಷ್ಟು ಚೆನ್ನಾಗಿ ಅನುಭವ ಆಗೋವರೆಗೂ ಈ ರೀತಿ ಬರ್ಕೊಂಡು ನಾವು ಡಾಟ್ನ ಹಿಡಿಯೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನಾನು ಈ ರೀತಿ ಡಾಟ್ನೆಲ್ಲ ಮಾರ್ಕೊಂಡು 3 ಪೀಸ್ ಇರೋದ್ರಿಂದ ಒಂದೊಂದಕ್ಕೆ ಮಾರ್ಕ್ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ನೀಟಾಗಿ 3 ಪೀಸ್ಗೆ ಚುಟ್ಕ ಬಿದ್ದಿದೆಯಾ ನೋಡಿಕೊಂಡು ಈ ರೀತಿ ದೊಡ್ಡದೊಂದು ಸೂಜಿನ ತಗೊಂಡು ಈ ರೀತಿ ಚುಚ್ಕೋತೀನಿ. ನೋಡಿ, ಈ ರೀತಿ ಚುಚ್ಕೊಂಡಾಗ ಎಲ್ಲ ಪೀಸಿಗೂ ಕೂಡ ಮಾರ್ಕ್ ಆಗುತ್ತೆ. ಅದನ್ನು ಎಲ್ಲ ಪೀಸನ್ನು ಕೂಡ ಮಾರ್ಕ್ ಮಾಡ್ಕೋತೀನಿ. ಚುಟ್ಕ ಬಿದ್ದಿರೋದ್ರಿಂದ ಎಲ್ಲೆಲ್ಲಿಗೆ ಹೊಲಿಗೆ ಬರಬೇಕು ಅನ್ನೋದನ್ನು ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ಎಲ್ಲ ಪೀಸಿಗೂ ಕೂಡ ಬರ್ಕೊಂಡ್ರೆ ನಾವು ಸ್ಟಿಚ್ ಮಾಡಬೇಕಾದ್ರೆ ಈಸಿ ಆಗುತ್ತೆ. ನೋಡಿ, ಈ ರೀತಿ ಮಾರ್ಕ್ ಮಾಡಿಕೊಂಡ್ರೆ ಅಲ್ಲಲ್ಲಿಗೆ ಡಾಟ್ ಹಿಡಿಬೇಕಾಗತ್ತೆ ಅನ್ನೋದು ಗೊತ್ತಾಗುತ್ತೆ ನಮಗೆ. ಅದಕ್ಕೋಸ್ಕರ ನಾನು ಕಟ್ಟಿಂಗ್ ಮಾಡಬೇಕಾದ್ರೆ ಮಾರ್ಕ್ ಮಾಡ್ಕೊಂಡು ಬಿಡ್ತೀನಿ. ಸ್ಟಿಚ್ ಮಾಡಬೇಕಾದ್ರೆ ಈಸಿ ಆಗುತ್ತೆ. ಇವಾಗ ಸ್ಲೀವ್ಸ್ ಕಟ್ಟಿಂಗ್ನ ಮಾಡ್ತಿದ್ದೀನಿ. ಈ ರೀತಿ ನೀಟಾಗಿ 2-3 ಪೀಸ್ ಇರೋದ್ರಿಂದ ಒಂದು ಸಲ ಇಲ್ಲ ಎರಡು ಸಲ ಕರೆಕ್ಟಾಗಿ ನೀಟಾಗಿ ಇದೆಯಾ ಅಂತ ಚೆಕ್ ಮಾಡ್ಕೊಂಡು ಫೋಲ್ಡಿಂಗ್ ಮಾಡ್ಕೊಳ್ಳಿ. ಅರ್ಧ ಇಂಚು ಹೊಲಿಗೆಗೆ ಬಿಟ್ಟಿದ್ದೀನಿ. ಇವಾಗ ಸ್ಲೀವ್ಸ್ದು ಲೆಂತ್ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. 9 ಇದೆ ಲೆಂತು, 9 ಇದೆಯಾ ಕರೆಕ್ಟಾಗಿ ಅಂತ ನೋಡ್ಕೊಂಡು ಇವಾಗ 9 ಇಟ್ಕೊಂಡಿದ್ದೀನಿ. ಒಂದು ಸಲ ಇಲ್ಲ ಎರಡು ಸಲ ಟೇಪಲ್ಲಿ ಚೆಕ್ ಮಾಡ್ಕೊಳ್ಳಿ. ನೀವು ಚೆಕ್ ಮಾಡಿಕೊಂಡು 9ಕ್ಕೆ 1 ಮಾರ್ಕ್ ಮಾಡ್ಕೊಂಡಿದ್ದೀನಿ. ಒಂದು ಹಾಫ್ ಇಂಚು ಹೊಲಿಗೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಸ್ಲೀವ್ಸ್ನ ಇಟ್ಟು ಮಾರ್ಕ್ ಮಾಡ್ಕೋತೀನಿ. ನೀಟಾಗಿ ಕಂಕ್ಳು ಪಾಯಿಂಟ್ನೆಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ಒಂದು ಸಲ ಇಲ್ಲ ಎರಡು ಸಲ ನೋಡ್ಕೊಂಡು ಮಾರ್ಕ್ ಮಾಡ್ಕೋತೀನಿ. ಇವಾಗ ಟೇಪಲ್ಲಿ ಕೂಡ ನೋಡಿ ಅಳತೆ ಮಾಡಿ ನೋಡ್ತಿದ್ದೀನಿ ಎಷ್ಟಿದೆ, ಅದಕ್ಕಿಂತ ಒಂದು ಹಾಫ್ ಇಂಚು ಹೊಲಿಗೆಗಿದೆಯಾ ಅದನ್ನೆಲ್ಲ ನೋಡ್ಕೋಬೇಕು ನಾವು. ಒಂದು ಹಾಫ್ ಇಂಚು ಹೊಲಿಗೆಗೂ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಟೇಪಲ್ಲಿ ಕೂಡ ಅಳತೆ ಮಾಡೋದ್ರಿಂದ ಯಾವುದೇ ರೀತಿ ತಪ್ಪಾಗಲ್ಲ. ನೋಡಿ, ಈ ರೀತಿ ವಿಡ್ತು 5 ಇದೆ. ಈ ರೀತಿ ಎಲ್ಲ ಚೆಕ್ ಮಾಡ್ಕೋತೀನಿ. ಕಂಕ್ಳು ಪಾಯಿಂಟು ಕರೆಕ್ಟಾಗಿದೆಯಾ, ಲೆಂತ್ ಕರೆಕ್ಟಾಗಿದೆಯಾ, ಹೊಲಿಗೆಗೆಲ್ಲ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀವಾ ಅನ್ನೋದನ್ನೆಲ್ಲ ಒಂದು ಸಲ ಇಲ್ಲ ಎರಡು ಸಲ ಟೇಪಲ್ಲೂ ಕೂಡ ಚೆಕ್ ಮಾಡಿಕೊಂಡ್ರೆ ನಿಮಗೆ ಈಸಿ ಆಗುತ್ತೆ, ಯಾವುದೇ ರೀತಿ ತಪ್ಪಾಗಲ್ಲ. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೋತಿದ್ದೀನಿ. ಈ ರೀತಿ ಶೇಪ್ನ ಕೊಟ್ಕೊಂಡು ಇವಾಗ ಎಲ್ಲಿಗೆ ಹೊಲಿಗೆ ಬರುತ್ತೆ ಅಲ್ಲಿಗೆ ಒಂದು ಗೆರೆನ ಹಾಕೋತಿದ್ದೀನಿ. 2 ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಅಂತ ಬಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಬಿಟ್ಕೊಂಡಿದ್ದೀನಿ. ಇವಾಗ ನಾನು 2 ಇಂಚು ಬಿಟ್ಕೊಂಡ್ಮೇಲೆ ಇವಾಗ ಶೇಪ್ ಕರೆಕ್ಟಾಗಿದೆಯಾ ಅಂತ ಕೂಡ ಒಂದ್ಸಲ ಚೆಕ್ ಮಾಡ್ಕೋಬೇಕು. ಇದು 7.75 ಇದೆ. ಈ ರೀತಿ ನೋಡಿ ಕೆಳಗಡೆ ಮೇಲ್ಗಡೆ ಮಾಡುವಂಥ ಚಾನ್ಸ್ ಇರುತ್ತೆ. ಕೆಳಗಡೆನೂ ಮಾಡಬಾರ್ದು, ಜಾಸ್ತಿ ಮೇಲ್ಗಡೆನೂ ತೊಗೋಬಾರ್ದು. ನೀಟಾಗಿ ಮಾರ್ಕ್ ಮಾಡಬೇಕಾಗತ್ತೆ. ಇಲ್ಲಾಂದರೆ ಕೆಳಗಡೆ ತುಂಡ ಆಗಿಬಿಡುತ್ತೆ. ಕಂಕ್ಳು ಪಾಯಿಂಟಲ್ಲಿ ಸ್ಲೀವ್ಸ್ ಹತ್ರ ಎಳ್ದಾಗುತ್ತೆ, ತುಂಡ ಆಗಿಬಿಡುತ್ತೆ. ಅದನ್ನು ನೋಡಿಕೊಂಡು ಕೂಡ ನಾವು ಕಟ್ ಮಾಡಬೇಕಾಗತ್ತೆ. ಇವಾಗ ಕರೆಕ್ಟಾಗಿ ಬಂದಿದೆ. 4 ಪೀಸ್ 3 ಪೀಸ್ ಇರೋದ್ರಿಂದ ಸ್ವಲ್ಪ ಕತ್ರಿ ಹಿಡ್ದಾಗ ಆಗ್ತಿತ್ತು. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಚುಟ್ಕನೆಲ್ಲ ಹಾಕಿ ಹೊಡ್ಕೊತಿದ್ದೀನಿ ನೀಟಾಗಿ. 2 ಇಂಚ್ ಎಕ್ಸ್ಟ್ರಾ ಏನು ಬಿಟ್ಟಿದ್ದೀನಿ ಅದನ್ನು ಕೂಡ ನೀಟಾಗಿ ಕಟ್ ಮಾಡಿಕೊಂಡೆ. ಅದನ್ನು ಕೂಡ ಈ ರೀತಿ ಕಟ್ ಮಾಡಿಕೊಂಡು ನಾವು 3 ಪೀಸ್ ಇರೋದ್ರಿಂದ ಒಂದು ಸಲ ಎರಡು ಸಲ ನೋಡ್ಕೋಬೇಕಾಗತ್ತೆ. ಏಕೆಂದರೆ ಕೆಳಗಡೆ ಮೇಲ್ಗಡೆ ಆಗುವಂಥ ಚಾನ್ಸ್ ಇರುತ್ತೆ. ನೀಟಾಗಿ ಚುಟ್ಕನೆಲ್ಲ ಎಲ್ಲಿಗೆ ಹೊಲಿಗೆ ಬರುತ್ತೆ ಅದನ್ನೆಲ್ಲ ಹೊಡ್ಕೊಂಡು ಇವಾಗ ಫ್ರಂಟ್ ಶೇಪ್ನ ಕೊಟ್ಕೋತಿದ್ದೀನಿ ನಾನು.
ಆದಷ್ಟು ನಾನು ಕಟ್ಟಿಂಗ್ ಮಾಡಬೇಕಾದ್ರೆ ಫ್ರಂಟ್ ಶೇಪ್ನ ಕೊಟ್ಬಿಡ್ತೀನಿ. ಯಾವುದಾದ್ರು ಬೇರೆ ರೀತಿ ಡಿಸೈನ್ಸ್ ಎಲ್ಲ ಇದ್ದರೆ ಕೂಡ ಕಟ್ ಮಾಡ್ಕೊಳ್ಳಲ್ಲ. ಯಾವುದೇ ಡಿಸೈನ್ ಇಲ್ಲ, ನಾರ್ಮಲ್ ಬ್ಲೌಸು ಅನ್ನೋ ಆಗಿದ್ದರೆ ಫ್ರಂಟ್ ಶೇಪ್ ಕೂಡ ಸ್ಟಿಚಿಂಗ್ ಮಾಡಬೇಕಾದ್ರೆ ಕೊಟ್ಕೋತೀನಿ. ನೋಡಿ, ಈ ರೀತಿ ಬಾಕ್ಸ್ ಪಟ್ಟಿನ ಕಟ್ ಮಾಡ್ತಿದ್ದೀನಿ. ಇವಾಗ ನಾನು ಫ್ರಂಟ್ ಪಾರ್ಟ್ ಕಟ್ ಮಾಡಿದ್ದೀನಿ, ಅದನ್ನು ತೊಗೊಂಡು ಈ ರೀತಿ ಅಳತೆ ಮಾಡ್ಕೋತೀನಿ. ಮಧ್ಯ ಡಾಟ್ ಹಾಕಿರುವಂಥದ್ದನ್ನು ಬಿಟ್ಬಿಟ್ಟು ಎಷ್ಟಿದೆ ಅಂತ ನೋಡಿಕೊಂಡು ಅಳತೆ ಮಾಡಿಕೊಂಡು 11 ಇಂಚಿದೆ. 11 ಇಂಚಿಗೆ ಲೆಂತಿಗೆ ನಾನು ಇವಾಗ ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ 11 ಇಂಚಿದೆ. ಒಂದು ಅರ್ಧ ಇಂಚು ದೊಡ್ಡದೇ ತಗೊಳ್ಳಿ ಬೇಕಾದ್ರೆ ನೀವು, ಏನಾಗಲ್ಲ, ನಾವು ಸ್ಟಿಚ್ ಮಾಡಬೇಕಾದ್ರೆ ಬಿಡ್ಬೋದು. ನೋಡಿ, ಇದು 3 ಇದೆ, ಇದು ನೋಡಿ 2 ಕಾಲಿದೆ. 3 ಇರೋದನ್ನು 3.5 ಇಟ್ಕೊಂಡಿದ್ದೀನಿ, 3.5 ಇಟ್ಕೊಂಡಿದ್ದೀನಿ. ಇದನ್ನು 2 ಕಾಲಿದೆ, 3 ಇಟ್ಕೊಂಡಿದ್ದೀನಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ನೀಟಾಗಿ ಒಂದು ಸಲ ಇಲ್ಲ ಅಂದರೂ 2 ಸಲ ಚೆಕ್ ಮಾಡ್ಕೊಳ್ಳಿ. ನೀವು ಚೆಕ್ ಮಾಡಿಕೊಂಡು ಒಂದು ಹಾಫ್ ಇಂಚು ನೀವು ಎಕ್ಸ್ಟ್ರಾನೇ ಬಿಟ್ಕೊಳ್ಳೋದ್ರಿಂದ ತೊಂದರೆ ಏನಾಗಲ್ಲ. ನೀವು ಸ್ಟಿಚ್ ಮಾಡಬೇಕಾದ್ರೆ ಅದನ್ನು ಕಟ್ ಮಾಡ್ಬೋದು. ಎಕ್ಸ್ಟ್ರಾ ಬಂದರೆ ಈ ರೀತಿ ಕಟ್ ಮಾಡ್ಕೋತಿದ್ದೀನಿ. ನಾನು ಕಟ್ಟಿಂಗ್ ಮಾಡಬೇಕಾದ್ರೇ ಕೂಡ ಬಾಕ್ಸ್ ಪಟ್ಟಿ, ಎಕ್ಸ್ಟ್ರಾ ಬಾಕ್ಸ್ ಪಟ್ಟಿನೆಲ್ಲ ಕಟ್ ಮಾಡ್ಕೊಂಡು ಬಿಡ್ತೀನಿ. ಸ್ಟಿಚಿಂಗ್ ಮಾಡಬೇಕಾದ್ರೆ ಈಸಿ ಆಗುತ್ತೆ ಅಂತ. ಎಕ್ಸ್ಟ್ರಾ ಬಾಕ್ಸ್ ಪಟ್ಟಿನೆಲ್ಲ ನಾವು ಪುನಃ ಕಟ್ ಮಾಡಬೇಕು, ಅದನ್ನೆಲ್ಲ ಬಟ್ಟೆ ಹುಡುಕಬೇಕು ಅಂದರೆ ಕಷ್ಟ ಆಗುತ್ತೆ. ಆದಷ್ಟು ಲೈನಿಂಗ್ನೇ ಸ್ವಲ್ಪ ಜಾಸ್ತಿ ತೊಗೊಂಡು ಈ ರೀತಿ ಎಲ್ಲ ಕಟ್ ಮಾಡ್ಕೊಂಡು ಬಿಡ್ತೀನಿ ನೀಟಾಗಿ. ಇದನ್ನು ನಾನು ನೆಕ್ ಪಟ್ಟಿಗೆ ಕಟ್ ಮಾಡ್ಕೋತೀನಿ. ಇದನ್ನೆಲ್ಲ ಉಕ್ಸ್ ಪಟ್ಟಿ, ರಿಂಗ್ ಪಟ್ಟಿ ಕೊಟ್ಕೋತೀನಿ. ಈ ರೀತಿ ಎಲ್ಲ ಐಡಿಯಾ ಮಾಡ್ಕೋತೀನಿ. ಯಾರೆಲ್ಲ ವೀಡಿಯೋ ನೋಡ್ತೀರಿ, ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.